ಮಾತೆರೆಗ್ಲ ನಮಸ್ಕಾರ. ತಡವಾದ ಬತ್ತಿನಕ್ಕೆ ಕ್ಷಮೆ ಪಾಡಿ. ಬೇಗ ಪೂಜೆ ಇತ್ತು ನಂಚ ಅವು ಮುಗಿತದೆ ಬರ್ತೀನಿ. ಸೊ ಛತ್ರಪತಿ ಶಿವಾಜಿ ಎಲ್ಲಿ ಒಪ್ಪನಾಗ ದಿಂಚಿ ಕೇಳಿದು ಮಸ್ತ್ ಒಂಜಿ ಇನ್ಸ್ಪೈರ್ ಆತಿನಂಚಿನ ಸ್ಟೋರಿ. ಅವು ನನಲ ಆತ ಡೀಪ್ ಆದ್ ಪೋಯರೆ ಆದಿತ್ತಿಜಿ. ಬಟ್ ವಿಜಯಣ್ಣೆ ಸ್ಟೋರಿ ದೆಪ್ಪುನಾಗ ಆಯ್ತ ಬಗ್ಗೆ ಒಂದು ನಲ್ಲ ಅಂತ ಸ್ಟಡಿ ಮಾಡ್ತಾ ಇರ್ತೀನಿ. ನಿಜವಾದ ನಂಗೆ ಮಾತೆರೆಗ್ಲ ಗೊತ್ತಾವಡ ಅಂಚಿನ ಸ್ಟೋರಿ. So I'm really happy. ಮಸ್ತ್ ಏನು ಭಾಗ್ಯ ನೆನೊಂದಿಲ್ಲ ಈ ಒಂದು ಪ್ರಾಜೆಕ್ಟ್ ಉಪ್ಪುನ. ಬೊಕ್ಕ ಎ ಕೆ ಸರ್ ಪೂರ ಶಶಿರಾಜ್ ಕಾವು ಪೂರ ದಿಗ್ಗಜ. ಆ್ಯಂಡ್ ನಮ್ಮ ಶಿವಾಜಿ ಲತ್ತಿಗರ ಬಾರಿ ಪೊರ್ಲುಲ್ಲೇರು ಪಕ್ಕ ಅದು. ಆ್ಯಂಡ್ ವಿಜಯಣ್ಣ ಮಲ್ತನ ಎಂಚಿನೆಲ್ಲ ಮಸ್ತ್ ಪರ್ಫೆಕ್ಷನ್ ಮಲ್ಪೇರು. ಆ್ಯಂಡ್ ಈ ಸಾಂಗ್ ರಡ್ಡ್ ಸಿಚುವೇಶನ್ಗೆ ಸಾಂಗ್ ಕಂಪೋಸ್ ಮಲ್ಪೆರೆ ಪಂಡುದು ಪೂರ ಆ್ಯಕ್ಚುಲಿ ಅವು ಪಾತ್ರ ಕಥೆ ಅಂಚನೆ ಆಯ್ನ ಕಂಪೋಸಿಂಗ್. ನೆಕ್ಸ್ಟ್ ನಾನು ನಿಜವಾದ ಬರೋಣ ದೇವರ ಆಶೀರ್ವಾದ ಅವು ಬಾರಿ ಈಸಿ ಆದ ಕಂಪೋಸಿಂಗ್ ಆದ ಪೋಂಡು. ಸೊ ಅಂಚ ಒಂಜಿ ಸಾಂಗ್ ನಮ್ಮ ಒಂಜಿ ಮಲ್ಲ ಸಿಂಗರ್ ಕಂಪೇರ್ ಇತ್ತಂಡು. ಅದು
ಪಂತೆರ್ ಪಂತೆರ್.
ದಾದ ಪಂಡ ಅವು ಮಸ್ತ್ ಟ್ರೈ ಮಲ್ತ ಅಕ್ಲ ಬೇತೆ ಮತ್ತೆ ಒಂಚ ಕಮರ್ಷಿಯಲ್ ಟರ್ಮ್ಸ್ ಅವು ಎಂಕ್ಲೆಗಿಂದ ಇಂಟರ್ನ್ಯಾಷನಲ್ ಅಕ್ಲೆಲ್ಲ ಏರೆಗ್ಲ ರೀಚ್ ಆವನ ಅಂಚಿನ ಒಂಜಿ ಅಮೌಂಟ್ ಪಂಡೇರ್. ಎಂಕ್ ಐಟ್ ದಾದ ನಮ್ಮ ಒಂಜಿ ಅಭಿಮಾನ, ನಮ್ಮ ಒಂಜಿ ಅಭಿಮಾನಡ್ ಅವಡ ಸಿನಿಮಾ ಕಾಂಡ ಒಂಜಿ ಅಮೌಂಟಿಗೆ. ಸೊ ನಮ್ಮ ನಾಟಕದಂದು ಮಸ್ತ್ ರಿಕ್ವೆಸ್ಟ್ ಬಂದಿದ್ದೆ, 25 ಲಕ್ಷ ಪಂಡೆ. ಕೈಲಾಶ್ ಖೇರ್ 25 ಲಕ್ಷ ಕೊರದು ಪನ್ಪುನಂಚಿನ ಇಂಟರ್ನ್ಯಾಷನಲ್ ಲೆವೆಲ್ ಆಪುಜಿ. ಬಟ್ ಡ್ಯೂ ಆರೆಗ್ ಪೂರ with all due respect to him. So ಬೊಕ್ಕೊಂಜಿ ಶಂಕರ್ ಮಹಾದೇವನ ನಾಟಕ ಅಥವಾ ಎನಿ ಪ್ರೈವೇಟ್ ಆಲ್ಬಮ್ 15 ಲ್ಯಾಕ್ಸ್ ಕೇಂದ್ರ. ಅಂಚೆ ಈ ಲಕ್ಷಕ್ಕೆ ಝೀರೋ ವ್ಯಾಲ್ಯೂ ಇಜ್ಜ ಅಂತ ಹೆಚ್ಚಿನ ಗೊತ್ತಾಗಿತ್ತು. ಬಟ್ ಅಗೇನ್ ನಮ್ಮ ಶ್ರದ್ಧೆ ಭಕ್ತಿ ಮಲ್ತಿನಂಚಿನ ಸಾಂಗ್ ಎಡ್ಡೆ ಬೈಂದು ನಿಕ್ಲೆ ಮಾತೆರ್ಗ್ಲ ಇಷ್ಟ ಆಪುಂಡು ಪಂಡ್ದ್ ಮಸ್ತ್ ನಂಬಿಕೆ ಉಂಡು. ಸೊ ನಮ್ಮ ನೆಕ್ ಹಿನ್ನೆಲೆ ಗಾಯನ ನಮ್ಮ ಒಂಜಿ ತುಳುನಾಡ ಹೆಮ್ಮೆ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿ ಆರ್ ಮೈನ್ ಆರ್ನ ಒಂಜಿ ಬಾರಿ ಒಂಜಿ ಇಂಪಾರ್ಟೆಂಟ್ ಆಯಿನ ಒಂಜಿ ವಾಯ್ಸ್ ಕೊಡ್ತೇವೆ. ಅಂಚನೆ ನಮ್ಮ ಏನ ಅಂಕಲ್ ಅಂಕಲ್ ಅಂದ್ರೆ ಪುಣ್ಯ ನನ್ನ ಪೊಪ್ಪಗೆ ಸಮಾನ ನಮ್ಮ ತೆಲಿಕದ ಬೊಲ್ಲಿ ದೇವದಾಸ್ ಕಾಪಿಕಾಡ್ ಆರ್ಲ ಒಂಜಿ ಬಾರಿ ಲಾಯ್ಕ್ ಒಂಜಿ ಪದ್ಯ ಬಂದೇರು. ಅಂಚನೆ ಮೈನ್ ರಾಮದಾಸ್ ಬೊಕ್ಕ ನಮ್ಮ ರವೀಂದ್ರ ಪ್ರಭು, ಅಂಚನೆ ಯಾಲ ಒಂತೆ ಒಂಜಿ ಬೊಕ್ಕ ನಮ್ಮ ಶಶಿರಾಜ್ ಕಾವೂರ್ ಆರ್ ನೆಕ್ ಬಾರಿ ಲಾಯ್ಕದ ಒಂಜಿ ಸಾಹಿತ್ಯ ಬರೆದು ಕೊರ್ನೇದಾದ್ರೆ ಆ ಸಾಹಿತ್ಯನೇ ಸಂಗೀತ ಇತ್ತದು. ಅಂಚನೆ ಏಪಗ್ಲ ಒಂಜಿ ಸಾಹಿತ್ಯ ಬೊಕ್ಕ ಸಂಗೀತ ಐತ ಕರೆಕ್ಟ್ ಸಮಾಗಮ ಅಂಡನೆ ಸಾಂಗ್ ಒಂಜಿ ಎಡ್ಡೆ ಬರ್ಪುಂಡು. ಅಂಚ ಸಾಹಿತ್ಯ ತೂನಗ ಐತ ಮೀಟರಿಂಗ್ ಆವಡ್, ಎವ್ರಿಥಿಂಗ್ ಪೂರ ಅವಳೊಂಜಿ ಬರೆ ದೀಲೆಕ್ಕೆ ಇತ್ತು ನೊಟೇಷನ್ಸ್. ಅಂಚ ಬಾರಿ ಒಂಜಿ ಸುಲಭ ಅಂತ. ಏಕೆ ಸರ್ ಆರು ಗುರು ಸಮಾನ್ಯರು. ಸೊ ಎಂಕ್ಲೆಲ್ಲ ಜವನೆಲ್ಲ ಒಟ್ಟಿಗೆ ಸೇರ್ಸಾದ ಆರ್ಲತ್ತೆ ಕೋರಸ್ ಮೈನ್ ಮೈನ್ ಆರ್ಲ ಬಂತೀರ್ ಪಂಡ. ಸೊ ಯಾರು ಜಾಸ್ತಿ ಸೀನಿಯರ್ ಆದಿತ್ತಂದಲ್ಲ, ಯಾರು ಏಪಲ ಆಶೀರ್ವಾದ ಜೊತೋನ ಸೀನಿಯರ್ ಆದಿತ್ತಂದಲ್ಲ, ನಮ್ಮ ಒಂಜಿ ಬೆರಿ ಬೊಟ್ಟುದು ಮನ್ಪ್ಲೆ ಇಂಚ ಮನ್ಪ್ಲೆ ಅಂಚ ಇಂಚ. ಬೊಕ ಕೆಲವೊಂಜಿ ಯಾರನ್ನ ನೊಟೇಷನ್ಸ್ ಆವಡ್, ಯಾರ ಪಂಪುನ ಸ್ಟೈಲ್ ಒಬ್ಬರು ಮಸ್ತ್ ಇದು ಸರ್. ಎಲ್ಲಕ್ಕೆಲ್ಲ ನಮ್ಮ ಬೆರಿ ಬೊಟ್ಟುದು ಮಂತೊಂದುಲ್ಲ. It's very happy. ನನ್ನ 6ನೇ ತಾರೀಕಿಗೆ ನಿಮ್ಮ ಶಿವಾಜಿ ಪರದೆಡೆ ಪರದೆಡೆ ಎಂಗ್ಲಿಗೆ ದುವಣ್ಣ ಸಿನಿಮಾಗೆ ದಾಲ ಕಮ್ಮಿ ಇದ್ದರೆ ವಿಜಯ್ ಅಂತ ಪ್ರೊಡಕ್ಷನ್ ನಿಮ್ಮಿಲ್ಲ ನಾನು ಮಸ್ತ್ ಖುಷಿ ಆಗಿದೆ. Very happy and blessed and thank you so much. ಒಂದು ತಡ ಕ್ಷಮಾ ಪಡಿ. Thank you.